ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಿರಣ್ ಸುಬ್ರಹ್ಮಣಿ ನಿರ್ದೇಶನದ ಎಸ್ಜಿಎಸ್ ಕ್ರಿಯೇಷನ್ಸ್ ಲಾಂಛನದಲ್ಲಿ ನಿರ್ಮಾಣವಾಗ್ತಿರುವ ಕಿರಣ್ ಸುಬ್ರಹ್ಮಣಿ, ಸಾನ್ವಿಕಾ, ಪ್ರಶಾಂತ್, ಮಜಾ ಭಾರತ್ ಪಾಟೀಲ್, ಶ್ರೀಧರ ರಾಮ್, ಆರ್ಯ, ಮಧುಮಿತಾ, ನಿರ್ಮಲಾ ನಾದನ್ ಮೊದಲಾದ ಕಲಾವಿದರು ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿ ಸಿನಿಮಾದ ಟ್ರೇಲರ್ ಬಿಡುಗಡೆ ಸಮಾರಂಭವನ್ನ ಮಲ್ಲೇಶ್ವರಂನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ನಮ್ಮ ತಂದೆಗೆ thanks ಹೇಳಬೇಕು. ನಾನು ಸಿನಿಮಾ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದಾಗ 5 ಜನ ಪ್ರೊಡ್ಯೂಸರ್ ಇದ್ದರು. ಅದಾದಮೇಲೆ ಕಾಲಾಂತರದಿಂದ ಅವರು ಹೊರಗಡೆ ಹೋದರು. ಅದಾದಮೇಲೆ ನಾನು ತಿರ್ಗಾ ಸ್ಟಾರ್ಟ್ ಮಾಡಿದೆ ಫಸ್ಟಿಂದನೇ. ಬೇಡ ನಾವೇ ಮಾಡೋಣ ಅಂತ ಧೈರ್ಯ ಕೊಟ್ಟು ಹೆಜ್ಜೆ ಪ್ರತಿಯೊಂದು ನಾನು ಏನು ಕೇಳಿದ್ರು ಅಷ್ಟೇ, ಇಲ್ಲ ಆಗುತ್ತೆ ಮಾಡು, ಆಗುತ್ತೆ ಮಾಡು ಅನ್ನೋ ಕಾನ್ಫಿಡೆನ್ಸು, ಧೈರ್ಯ ಇಲ್ಲಿವರೆಗೂ ಬಂದಿದ್ದೀವಿ. 23ಕ್ಕೆ ಇದೆ ನಮ್ಮ ಸಿನಿಮಾ. ಸಿ ಸಿ ಅಂದರೆ ಏನು ಅಂತ ಕೇಳಿದ್ರೆ ನೋಡು ಅಂತ ಆಗುತ್ತೆ. ಇನ್ನು 2 ಸಿ ಏನು ಅಂತ 100% ಥಿಯೇಟ್ರಲ್ಲೇ ಸಿಗುತ್ತೆ. ಆ್ಯಕ್ಚುಲಿ ಸಿನಿಮಾದಲ್ಲಿ 3 ಸಿ ಇದೆ, 1 ಸಿ ಅಷ್ಟೇ ನಾವು ಬಿಟ್ಕೊಟ್ಟಿರೋದು, ಇನ್ನೂ 2 ಸಿ ಬಿಟ್ಕೊಟ್ಟಿಲ್ಲ. ಸಿನಿಮಾದಲ್ಲಿ ಪ್ರತಿಯೊಬ್ಬರು ಕಲಾವಿದರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಸ್ಪೆಷಲಿ ಮಗು ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಲೈಟ್ ಬಾಯ್ಸ್ಗೆ ಸ್ಪೆಷಲಾಗಿ thanks ಹೇಳ್ತೀನಿ. ನಮ್ಮ ಕ್ಯಾಮ್ರಾಮನ್ ಎಷ್ಟೇ ಟಾರ್ಚರ್ ಕೊಟ್ಟರು ಅವ್ರು ಊಟಕ್ಕೆ ಬಿಡದೇ ಇರೋ ಕೆಲಸ ತಕ್ಕೊಂಡು ಸಮಾಧಾನ ಮಾಡಿಕೊಂಡು ಒಂದೇ ಒಂದು ಶಾರ್ಟ್ ಇದೆ ಕಣ, ಒಂದೇ ಒಂದು ಶಾರ್ಟ್ ಇದೆ ಅಂತ 11:30 12 ಗಂಟೆ ಆದರೂ ತೆಗೆದು ಮುಗಿಸ್ತಿದ್ರು. ಖುಷಿ ಆಗ್ತಿತ್ತು. Special thanks to Rajavardhan sir, ನಮ್ಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ. ತುಂಬ thanks sir.
ಇಲ್ಲಿ ಎಲ್ಲರೂ ನನಗೆ ತುಂಬ ಧನ್ಯವಾದಗಳು. ಯಾಕಂದರೆ ನಾವು ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ಸುಖದಿಂದ ಬಾಳಿಲ್ಲ. ಇವಾಗೆಲ್ಲ ಕಷ್ಟಪಟ್ಟು ಮಾಡಿ ಇವತ್ತು ಉತ್ತೇಜನ ಕೊಟ್ಟು, ನಿಮ್ಮೆಲ್ಲರ ಉತ್ತೇಜನ ಕೊಟ್ಟರೆ ನಾವು ಕನ್ನಡ ಸಿನಿಮಾನ ಗೆಲ್ಲಬೇಕು. ಕನ್ನಡ ನಾಡಿನಲ್ಲಿ ಕನ್ನಡ ಗೆಲ್ಲಬೇಕು. ಬೇರೆ ಭಾಷೆಯಲ್ಲಿ ನೀವು ಪ್ರೋತ್ಸಾಹ ಕೊಡ್ತೀರಾ, ಕನ್ನಡ ನಾಡಿನಲ್ಲಿ ಕನ್ನಡ ಗೆಲ್ತೀರಿ, ನೀವು ಯಾವ ಚಿತ್ರ ಗೆಲ್ತೀರಿ ನೀವು? ಹೇಳಿ, ಎಲ್ಲರೂ ಹೇಳಿ, ಹೇಳಿ, ನೀವೆಲ್ಲ ಹೇಳಿ.
ಗೆಲ್ಲಿಸ್ತೀರಿ, ಗೆಲ್ಲಿಸ್ತೀರಿ ಸಿನಿಮಾನ.
ಆದ್ದರಿಂದ ಕನ್ನಡ ಸಿನಿಮಾವನ್ನು ಕನ್ನಡಿಗರ ಸೇರಿ ಮಾತಾಡಿ ನೀವೆಲ್ಲರೂ ಗೆಲ್ಲಿಸಿ ನಮ್ಮನ್ನು ಸಂತೋಷ ಪಡಬೇಕಾಗಿ ಕೇಳಿಕೊಳ್ತೇವೆ.
Kannada ಸ್ವಲ್ಪ. So the answer for your question is because of these two people. He has given me every freedom. Whatever I ask him, he will give, he should give. And
ನಮಸ್ಕಾರ. ನನಗೆ ರಾಮ ರಾಮರೇ ಅಂತ ಒಂದು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ. ಅದಾದಮೇಲೆ ಸುಮಾರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಈ ಸಿ ಸಿನಿಮಾದಲ್ಲೇ ನನಗೆ ತುಂಬ ಒಳ್ಳೆ ಪಾತ್ರ ಸಿಕ್ಕಿರೋದು. ಅದಕ್ಕೆ ಕಾರಣ ಕಿರಣ್ ಅವರು ಹಾಗೆ ವಿನಯ್ ಅವರು. ಅವರು ಹೇಳಿದ್ದಕ್ಕೆ ನನ್ನ ಅವರು ಪಾತ್ರಕ್ಕೆ ಕಾಸ್ಟ್ ಮಾಡಿದ್ರು.
ನಮಸ್ಕಾರ.
ತುಂಬ ಖುಷಿ ಆಗುತ್ತೆ ಹೊಸ ಟೀಮ್ಗಳಿಗೆ ಬಂದು ಟ್ರೈಲರ್ ಲಾಂಚ್ ಮಾಡ್ಕೊಳ್ಳೋದು. ಆ್ಯಂಡ್ ಟ್ರೈಲರ್ ಸ್ವಲ್ಪ ಎಮೋಷ್ನಲ್ ಆಗಿ ಇದೆ, ಏನೋ ಒಂದು ವಿಷಯ ಹೇಳಕ್ಕೆ ಹೊರಟಿದ್ದಾರೆ. ಆ್ಯಂಡ್ ಮೊದಲನೇದಾಗಿ ನಮ್ಮ ಕಾರ್ತಿಕ್ ಅವರು ಈ ಟ್ರೈಲರ್ ಲಾಂಚ್ ಮಾಡ್ಕೊಳ್ಬೇಕು ಅಂತ ಕರೆದ್ರು. ನಮ್ಮ ಜರ್ನಿಲಿ ತುಂಬ ದೊಡ್ಡ ಪಾಲ್ಗಳಿದೆ ಇವರೆಲ್ಲ. ಕರೆದಾಗ ನಾವಿಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ thank you sir, ಇಲ್ಲಿ ನನ್ನ ಇನ್ವೈಟ್ ಮಾಡಿದ್ದಕ್ಕೆ.
So much for the compliment. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇಲ್ಲಿ ಈ ಸಿನಿಮಾದಲ್ಲಿ ನೆಗೆಟಿವ್ ಶೇಡ್ನಲ್ಲಿ ಕಾಣಿಸ್ಕೊಳ್ತೀನಿ. ನನ್ನ ಪಾತ್ರದ ಹೆಸರು ವೇದ ಅಂತ. ಸಿನಿಮಾದಲ್ಲಿ ವಿಲನಿಶ್ ನೆಗೆಟಿವ್ ಅಂತ ಅಂದರೆ ಖಂಡಿತವಾಗ್ಲೂ ಯಾರಿಗೂ ಒಳ್ಳೇದು ಮಾಡಿರಲ್ಲ, ಅಷ್ಟನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಮುಂದಿದ್ದು ಮೆಡಿಕಲ್ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ.
ಕಿರಣ್ ಸರ್ ಅವರು ನಮ್ಮ ಟೆಕ್ನಿಕಲಿ ಆ್ಯಕ್ಚುಲಿ ಬಂದು ಬಿಗಿನಿಂಗಲ್ಲಿ ಬೇರೆ ಥರನೇ ಇತ್ತು. ಅದಾದಮೇಲೆ ತುಂಬ ಎಫರ್ಟ್ ಹಾಕಿ ಸ್ವಲ್ಪ ಟೆಕ್ನಿಕಲಿ ಅವರು ಹೇಳೋ ಶೇಡ್ಸ್ ಪ್ರಕಾರ ಹೋಗಬೇಕಂದ್ರೆ ಅದೊಂದು ಸ್ವಲ್ಪ ಕಾಂಪ್ಲಿಕೇಶನ್ ಲೆವೆಲಲ್ಲಿ ಇತ್ತು. ಅದು ಮಲ್ಟಿಪಲ್ ಶೇಡ್ಸ್ ಬರೋದ್ರಿಂದ ಲೈಟಿಂಗ್ಸ್ ಆಗಲಿ ಒಂದು ಸ್ವಲ್ಪ ನಾವು ಒಂದು ಪ್ರಾಪರ್ ಲಿಮಿಟೇಷನ್ಸಲ್ಲಿ ವರ್ಕ್ ಮಾಡಬೇಕಾಗಿತ್ತು.
ಅಂಬೆಗಾಲು ಇಡ್ತಾ ಇಲ್ಲ, ಇನ್ನೂ ತೆವಳ್ತಾ ಇದ್ದೀನಮ್ಮ. ಗುರು ಸಮಾನರಾದ ಎಲ್ಲ ಮಾಧ್ಯಮದವರಿಗೆ ನನ್ನ ನಮಸ್ಕಾರ. ಇದು ಮಗ ಅಪ್ಪನಿಗೋಸ್ಕರ ಮಾಡಿಕೊಟ್ಟಿರೋದು. ಅದೊಂಥರ ಸುಬ್ರಹ್ಮಣ್ಯ ಸರ್ ಕನಸು. ಅಂದರೆ ತುಂಬ ದುಡ್ಡಿಟ್ಕೊಂಡೇನೂ ಶುರು ಮಾಡಿದ್ರಲ್ಲ, ಮನೇಲಿದ್ದಂಥ ಆಭರಣಗಳು ಅದು ಇದು ಮಾರಿ.
ಬಂದಿರುವಂತಹ ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರಗಳು. ಸಿ ತಂಡದ ವತಿಯಿಂದ ನಿಮ್ಮೆಲ್ರಿಗೂ thanks ಹೇಳಬೇಕು. ಯಾಕೆಂದರೆ ಒಂದು ಚಿಕ್ಕ ಸಿನಿಮಾ, ದೊಡ್ಡ ಸಿನಿಮಾ ಅಂತಲ್ಲ, ಸಿನಿಮಾ ಸಿನಿಮಾನೇ ಯಾವಾಗಲೂ. ಈ ಒಂದು ತಂಡ ಯಾವ ರೀತಿ ಆಯಿತು ಅಂದರೆ, ಕಿರಣ್ ಅವರು ಅವ್ರ ತಂದೆ ಸೇರಿ ಇಷ್ಟು ದೊಡ್ಡ ತಂಡವನ್ನು ಕಟ್ಟೋದಕ್ಕೆ ಅವರಿಬ್ಬರು ಒಂದು ಎನರ್ಜಿ ಏನಿದೆ ಅದು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು.
ಸೊ ಸರ್, ಫಸ್ಟ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನಗೆ ಸರ್ ಆ್ಯಕ್ಚುಲಿ ಆ ಆಡಿಷನ್ಗೆ ನಾನು ಹೋಗಿದ್ದೆ. ಆವಾಗ ನಾನು ಸ್ವಲ್ಪ ದಿನ ಬಿಟ್ಬಿಟ್ಟು ಸೆಲೆಕ್ಟ್ ಆಗಿದೆಯಾ ಅಂತ ಕಾಲ್ ಮಾಡಿದ್ರು. ನಂಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಆಮೇಲೆ ಆಫೀಸ್ ಕರೆದ್ರು, ಕರೆದ್ಬಿಟ್ಟು ರಿಹರ್ಸಲ್ ಅವೆಲ್ಲ ಇತ್ತು. ಅದಕ್ಕೆ ಹೇಳಿದ್ರು ಈ ಥರ ಬ್ಲೈಂಡ್ ಕ್ಯಾರೆಕ್ಟರ್ ಇದೆ ಅಂದ ತಕ್ಷಣ.
ಎಲ್ರಿಗೂ ನಮಸ್ಕಾರ. ಇವ್ರು ಕೇಳಿದ ಪ್ರಶ್ನೆಗೆ ನಾನು ಫಸ್ಟ್ ಆನ್ಸರ್ ಮಾಡ್ತೀನಿ. ಸಿನಿಮಾದಲ್ಲಿ ಏನು ಹೇಳೋಕೆ ಹೊರಟಿದ್ದೀರಾ ಅಂದರೆ, ನನಗೆ ಪರ್ಸ್ನಲಿ ಅನಿಸಿದ್ದು ಸಿನಿಮಾದಲ್ಲಾಗಿರ್ಬೋದು, ನಿಜ ಜೀವನದಲ್ಲಾಗಿರ್ಬೋದು, ಎರಡೂ ಒಂದೇ. ಸಿನಿಮಾದಲ್ಲಿ ಅವರು ತಂದೆ ಪಾತ್ರನ ಎಷ್ಟು ಚೆನ್ನಾಗಿ ನಿಭಾಯಿಸಬೇಕು ಅದನ್ನು ಮಾಡ್ತಿದ್ದಾರೆ. ನಿಜ ಜೀವನದಲ್ಲಿ ಅವರ ತಂದೆ ಅವ್ರ ಪಾತ್ರನ ಎಷ್ಟು ಚೆನ್ನಾಗಿ ನಿಭಾಯಿಸಬೇಕು ಅದನ್ನು ಮಾಡಿದ್ದಾರೆ. ಎರಡೂ ಒಂದೇ. ಮಕ್ಳ ಕನಸನ್ನ ಈಡೇರಿಸ್ತಾ ಇದ್ದಾರೆ. ಈ ತಂದೆನೂ ಅದೇ ಮಾಡಿದ್ದಾರೆ, ಈ ತಂದೆನೂ ಅದೇ ಮಾಡಿದ್ದಾರೆ. ಸೊ I guess ಕರೆಕ್ಟಾಗಿರೋ ಆನ್ಸರ್ ಕೊಟ್ಟಿದ್ದೀನಿ.
ಕಾರ್ತಿಕ್ ಫೋನ್ ಮಾಡಿಬಿಟ್ರು ಬನ್ನಿ ಅಂತ. ನಾನು ಎಲ್ಲೋ ಸಿಕ್ಕಾಕೊಂಡಿದ್ದೆ. ಕಾರ್ತಿಕ್ ಕರೆದ ಮೇಲೆ ಯಾಕೋ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ಅವ್ರ ಜೊತೆ ಅವಾಗಿಂದ ಸಂಬಂಧಗಳು ಹಂಗೆ ಇದೆ ನನಗೆ.
ಸರಿ ಬರ್ತೀನಿ ಬಿಡಪ್ಪ ಅಂತ ಇದ್ದ ಜಾಗದಿಂದಲೇ ಹಾಗೆ ಬಂದೆ. ಒಂದು ಖುಷಿ ಆಗುತ್ತೆ, ಒಂದು ದಮ್ಮಿರೋ ಸಿನಿಮಾ ಮಾಡಿದ್ದಾರೆ ಅಂತ ಅನಿಸುತ್ತೆ. ಸಿನಿಮಾದಲ್ಲಿ ಸಂಗೀತ ಹಿನ್ನೆಲೆ ನೋಡಿದ್ರೆ, ತಾಂತ್ರಿಕವಾದ ಚಿತ್ರೀಕರಣ ನೋಡಿದ್ರೆ, ಕಲಾವಿದರ ಕೆಲಸ ನೋಡಿದ್ರೆ ನನಗೆ ಹೊಸ ಸಿನಿಮಾ ನಿರ್ದೇಶಕ ಅಂತ ಅನ್ನಿಸ್ಲಿಲ್ಲ ಎಲ್ಲೂ. ಮುಂಚೆ ಏನಾದ್ರು ಕೆಲಸ ಮಾಡಿದ್ರಾ ನೀವು? ಹೊಸಬ್ರು ಮಾಡಿದ್ರಾಗ ಎಲ್ಲೋ ಒಂದು ಕಡೆ ಒಂದಷ್ಟು ಮಿಸ್ಟೇಕ್ಸ್ಗಳು ಕಾಣ್ತಿರುತ್ತೆ, ಇಲ್ಲಿ ಆ ಥರದ್ದೇನೂ ಕಾಣ್ತಿರ್ಲಿಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.